ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನಿಮಗಾಗಿ. ಹನುಮಂತನಿಗೆ ಒಡೆಮಾಲೆ ಹಾಕುವುದರಿಂದ ಹನುಮನ ಜೊತೆಗೆ ರಾಮ ಸೀತೆಯ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳುತ್ತಾರೆ. ರಾವಣನು ಸೀತೆಯನ್ನು ಸೆರೆಯಲ್ಲಿಟ್ಟ ಸ್ಥಳವನ್ನು ಹನುಮಂತನು ಕಂಡುಕೊಂಡಾಗ ರಾಮ, ಹನುಮಂತ ಮತ್ತು ರಾವಣನ ನಡುವೆ ದೊಡ್ಡ ಯುದ್ಧವೇ ನಡೆಯುತ್ತದೆ. ರಾಮನ ಸೈನ್ಯವು ಯುದ್ಧದಲ್ಲಿ ರಾವಣನ ಸೈನ್ಯವನ್ನು ಸೋಲಿಸಿ ಸೀತೆಯನ್ನು ರಾವಣನ ಸೆರೆಯಿಂದ ಬಿಡಿಸಿಕೊಂಡು ಬರುತ್ತಾನೆ. ಮೊದಲು ಸೀತೆಯನ್ನು ಸೆರೆಯಲ್ಲಿಟ್ಟ ಸ್ಥಳವನ್ನು ಹನುಮಂತನು ಕಂಡುಕೊಳ್ತಾನೆ. ನಂತರ ರಾಮ ಮತ್ತು ಲಕ್ಷ್ಮಣರಿಗೆ ಸ್ಥಳದ ಬಗ್ಗೆ ಹೇಳಿ ಕಪಿಗಳ ಸೈನ್ಯದ ಸಹಾಯದಿಂದ ಸೀತೆಯಿರುವ ಸ್ಥಳವನ್ನು ಕಂಡುಕೊಳ್ತಾರೆ. ನಂತರ ವಿಜಯಿಯಾದ ರಾಮ, ಸೀತೆ, ಹನುಮಂತ ಮತ್ತು ಇತರರು ರಾಮನ ರಾಜಧಾನಿ ಅಯೋಧ್ಯೆಗೆ ಹಿಂತಿರುಗಿದರು. ಶೀಘ್ರದಲ್ಲೇ ರಾಮನು ಅಯೋಧ್ಯೆಯ ರಾಜನಾಗಿ ಸಿಂಹಾಸನವನ್ನು ಏರಿದನು. ಹನುಮಂತನಿಗೆ ಸೀತಾ ಉಡುಗೊರೆ. ಭವ್ಯ ಪಟ್ಟಾಭಿಷೇಕದ ಸಮಾರಂಭದ ಸಮಯದಲ್ಲಿ ಸೀತೆ ಹನುಮಂತನಿಗೆ ತನ್ನ ಆಳವಾದ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಮತ್ತು ಎಲ್ಲರ ಸಮ್ಮುಖದಲ್ಲಿ ಮುಕ್ತವಾಗಿ ಅವಳು ಹನುಮಂತನನ್ನು ಗೌರವಿಸಲು ಬಯಸಿದ್ದಳು. ಆದ್ದರಿಂದ ಅವಳು ಅವನಿಗೆ ಉತ್ತಮ ಗುಣಮಟ್ಟದ ಅಪರೂಪದ ಮತ್ತು ಅಮೂಲ್ಯವಾದ ಮುತ್ತುಗಳಿಂದ ಮಾಡಿದ ಅದ್ಭುತ ಹಾರವನ್ನು ಉಡುಗೊರೆಯಾಗಿ ನೀಡಿದಳು. ನಂತರ ಹನುಮಂತನು ತಾಯಿ ಸೀತಾದೇವಿಯಿಂದ ಈ ಗಮನಾರ್ಹ ಉಡುಗೊರೆಯನ್ನು ಸಂತೋಷದಿಂದ ಮತ್ತು ಕೃತಜ್ಞತೆಯಿಂದ ಸ್ವೀಕರಿಸಿದರು. ಆದರೆ ಇದರ ನಂತರ ಹನುಮ ಮಾಡಿದ ಘಟನೆಯೇ ಎಲ್ಲರಿಗೂ ಆಶ್ಚರ್ಯವನ್ನುಂಟು ಮಾಡಿತು. ಆ ಘಟನೆ ಯಾವುದೆಂದರೆ, ಎಲ್ಲರಿಗೂ ಅಚ್ಚರಿ ತಂದ ಹನುಮಂತನ ಸ್ವಭಾವವಿದು. ಹನುಮಂತನು ತನ್ನ ಹಲ್ಲುಗಳಿಂದ ಹಾರದಲ್ಲಿರುವ ಪ್ರತಿಯೊಂದು ಮುತ್ತುಗಳನ್ನು ಕಚ್ಚುವ ಮೂಲಕ ಅವುಗಳನ್ನು ತೆರೆಯಲು ಪ್ರಾರಂಭಿಸಿದನು. ಇದು ರಾಮ ಮತ್ತು ಸೀತಾ ಸೇರಿದಂತೆ ನ್ಯಾಯಾಲಯದಲ್ಲಿ ಹಾಜರಾಗಿದ್ದವರಿಗೆ ಈ ರೀತಿಯ ವಿಚಿತ್ರ ಮತ್ತು ಆಶ್ಚರ್ಯಕರ ವರ್ತನೆ ಏನೆಂಬುದು ಅರಿವಿಗೆ ಬರುವುದಿಲ್ಲ. ಹನುಮಂತನು ನೀಡಿದ ಸುಂದರ ಉಡುಗೊರೆಯನ್ನು ಏಕೆ ಪ್ರೀತಿಯಿಂದ ಕಚ್ಚುತ್ತಿದ್ದಾನೆ ಎಂದು ಚಿಂತಿಸಲು ತೊಡಗಿದರು. ಸೀತೆಗೆ ಈ ಕುತೂಹಲವನ್ನು ತಡೆದುಕೊಳ್ಳಲು ಆಗದೆ ಹನುಮನ ಬಳಿ ಮುತ್ತಿನ ಹಾರವನ್ನು ಕಚ್ಚುವ ಕಾರಣವನ್ನು ಕೇಳುತ್ತಾಳೆ.
ಹನುಮನ ಹೃದಯದಲ್ಲಿ ಯಾರು ವಾಸಿಸುತ್ತಾರೆ ಎಂಬುದು ಸೀತೆಯ ಪ್ರಶ್ನೆಯಾಗಿತ್ತು. ಹನುಮಂತನು ಸೀತಾಮಾತೆಗೆ ನಮಸ್ಕರಿಸಿ, ಮಾತೆ, ನನ್ನ ನಮಸ್ಕಾರಗಳನ್ನು ಅರ್ಪಿಸಿ. ಓ ತಾಯಿಯೇ, ನಿಮ್ಮ ಒಳ್ಳೆಯ ಉಡುಗೊರೆಗೆ ನಾನು ತುಂಬ ಕೃತಜ್ಞನಾಗಿದ್ದೇನೆ ಮತ್ತು ಅದನ್ನು ನಿಮ್ಮ ಪವಿತ್ರ ಕೈಯಿಂದ ನೇರವಾಗಿ ಸ್ವೀಕರಿಸಲು ತುಂಬ ಸಂತೋಷವಾಗಿದೆ. ಆದರೆ ರಾಮನು ನನ್ನ ಸ್ವಂತ ಮತ್ತು ನನಗೆ ಸೇರಿದ ಎಲ್ಲದರ ಅವಿಭಾಜ್ಯ ಅಂಗವಾಗಿ ಮತ್ತು ನನ್ನ ಭಾಗವಾಗಿದ್ದಾರೆ ಎನ್ನುವುದು ನಿಮಗೆಲ್ಲ ತಿಳಿದಿದೆ. ಹಾಗಾಗಿ ಈ ಹಾರದಲ್ಲಿರುವ ಮುತ್ತುಗಳು ರಾಮನ ಪವಿತ್ರ ಹೆಸರನ್ನು ಸಹ ಹೊಂದಿದೆಯೇ ಅಥವಾ ಅವುಗಳಲ್ಲಿ ಭಗವಂತನ ಯಾವುದೇ ಅಂಶವಿದೆಯೇ ಎಂದು ಪರಿಶೀಲಿಸಲು ನಾನು ಹೀಗೆ ಮಾಡಿದ್ದೇನೆ. ಆದರೆ ನನಗೆ ಇದರಲ್ಲಿ ಯಾವುದೇ ರೀತಿಯಾಗಿ ನನ್ನ ಪ್ರಭು ರಾಮನನ್ನು ನೋಡಲಿಲ್ಲ ಎಂದು ನಿರಾಸೆಯನ್ನು ವ್ಯಕ್ತಪಡಿಸುತ್ತಾನೆ. ಎದೆಯನ್ನೇ ಬಗೆದು ಪ್ರಭುವನ್ನು ತೋರಿಸಿದ ಹನುಮನ ಶಕ್ತಿ. ತಾಯಿ ಸೀತೆ ಹನುಮಂತನನ್ನು ಕುರಿತು, ನೀನು ಪ್ರಭು ರಾಮನೇ ನನ್ನ ದೇಹದ ಭಾಗ ಎಂದು ಹೇಳಿದೆಯಲ್ಲ, ನಿನ್ನ ದೇಹದ ಪ್ರತಿ ಭಾಗದಲ್ಲೂ ಪ್ರಭು ರಾಮನಿದ್ದಾನೆಯೇ ಎಂದು ಪ್ರಶ್ನಿಸುತ್ತಾಳೆ. ಒಂದು ಕ್ಷಣವೂ ಹಿಂಜರಿಯದೆ ಹನುಮನು ತನ್ನ ಹೃದಯವನ್ನು ಹರಿದು ಅದರಲ್ಲಿ ತನ್ನ ಪ್ರಭು ರಾಮನನ್ನು ಎಲ್ಲರಿಗೂ ನೋಡುವಂತೆ ಪ್ರದರ್ಶಿಸಿದನು. ಆ ಸ್ಥಾನದಲ್ಲಿದ್ದ ಜನರು ರಾಮ ಮತ್ತು ಸೀತೆಯೊಂದಿಗೆ ಹನುಮನನ್ನು ಹೊಗಳಿದರು. ರಾಮನು ತನ್ನ ಪ್ರೀತಿಯ ಭಕ್ತನನ್ನು ಬಹಳ ಪ್ರೀತಿ ಮತ್ತು ಗೌರವದಿಂದ ತಬ್ಬಿಕೊಂಡನು ಮತ್ತು ಸೀತೆ ಅವನನ್ನು ಪೂರ್ಣ ಹೃದಯದಿಂದ ಆಶೀರ್ವದಿಸಿದಳು. ಹಾಗಾಗಿ ಹನುಮನ ಶಕ್ತಿ ಅಪಾರವಾಗಿದೆ. ಹನುಮಂತ ಒಡೆಮಾಲೆ ಅರ್ಪಣೆ ಮಾಡಿದ ಶಕ್ತಿ. ಈ ಸ್ಮರಣೆಯ ಘಟನೆಯ ನೆನಪಿಗಾಗಿ ರಾಮಾಯಣ ಸಮಯದಲ್ಲಿ ತಾಯಿ ಸೀತಾ ಮುತ್ತುಗಳ ಹಾರವನ್ನು ನೀಡಿದಂತೆಯೇ ಜನರು ಹನುಮನಿಗಾಗಿ 108 ಒಡೆಯ ಮಾಲೆಯನ್ನು ಅರ್ಪಿಸಿದರು. ರಾಮನ ಹೆಸರು ಅದರಲ್ಲಿ ಇದೆಯೇ ಎಂದು ಕಂಡುಹಿಡಿಯಲು ಮುತ್ತು ಕಚ್ಚಿದಂತೆಯೇ ಹನುಮನು ಒಡೆಯನ್ನು ಕೂಡ ಕಚ್ಚುತ್ತಾನೆ ಎಂದು ಅವರು ನಂಬುತ್ತಾರೆ. ಹಾಗಾಗಿ ಭಕ್ತರು ಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ಭಗವಾನ್ ಹನುಮಂತನಿಗೆ ಅರ್ಪಿಸುವುದರಿಂದ ರಾಮನಾಮ ಖಂಡಿತವಾಗಿಯೂ ಒಡೆಮಾಲೆಯಲ್ಲೂ ಕಂಡುಬರುತ್ತದೆ ಎಂದು ಅವರು ದೃಢವಾಗಿಯೂ ನಂಬುತ್ತಾರೆ.
ಅಂದಿನಿಂದ ಇಂದಿನವರೆಗೂ ಹನುಮನ ಭಕ್ತರು ಆತನಿಗೆ ಒಡೆಮಾಲೆಯನ್ನು ಮಾಡಿ ಭಕ್ತಿಯಿಂದ ಅರ್ಪಿಸುತ್ತಾರೆ. ಹನುಮನಿಗೆ ಒಡೆಮಾಲೆ ಹಾಕುವುದರಿಂದ ಹನುಮನ ಆಶೀರ್ವಾದದೊಂದಿಗೆ ರಾಮ ಮತ್ತು ಸೀತೆಯ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳುತ್ತಾರೆ. ಹೀಗೆ ಹನುಮನ ಶಕ್ತಿ ಜಗತ್ಪ್ರಸಿದ್ಧವಾಗಿದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಶ್ರೀರಾಮ್.